So hi, good morning ಎಲ್ಲರಿಗೂ, ಮತ್ತೊಂದು ಸುಡಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಾವೆಲ್ಲಿದ್ದೀವಪ್ಪ ಅಂದ್ರೆ ಮನಾಲಿಗಿದ್ದೆವು. ನಿನ್ನೆ ಎರಡು ಮನೆ ಎರಡು ದಿನ ಇಲ್ಲಿದ್ದೆವು. ಚೆಕ್ಔಟ್ ಮಾಡಿದ್ವಿ ರೂಮ. ಸೊ ಅದಕ್ಕೆ ಈಗ ಇಲ್ಲಿಂದ ಸೀದಾ ಹರಿದ್ವಾರ ಹೊಂಟಿದ್ದೆವು. ಕಲಬುರಗಿ ಇಬ್ಬರು ದೋಸ್ತರು ಹೊಂಟ್ರ, ಅವರಿಬ್ಬರು ಬಂದ ಅವ್ರನ್ನ ಕೂಡಿ ಕೇದಾರ್ನಾಥ್ ಹೋಗ್ಬೇಕು. ಸೊ ಹಂಗೆ ನಾವು ಅಪ್ಡೇಟ್ ಮಾಡ್ತಿರ್ತೀನಿ. ಹಾಗೆ ನಮ್ಮ ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತೀನಿ. ಓಕೆ ಬರ್ರಿ, ಈಗ ಗಾಡಿ ಫಿಕ್ಸ್ ಮಾಡಿ ರೆಡಿಯಾಗಿ ಹೋಗ್ಬಿಡಮ್ಮ. ಸೊ ಲಗೇಜ್ ಒಂದು ಫಿಕ್ಸ್ ಮಾಡ್ದೆವು. ಲಗೇಜ್ ಫಿಕ್ಸ್ ಮಾಡೋದು ದೊಡ್ಡ ಮುಷ್ಕಿಲ್ ನಮಗಿದು. ಗಾಡಿದು ಚೆಕ್ಔಟ್ ಮಾಡ್ಕೊಂಡು ಇಲ್ಲೊಬ್ರು ಹೇಳೋದಿಲ್ಲ ಶುಗುನ್ ಅಂತೇಳಿ, ಅಲ್ಲೊಬ್ರು ಮೇಡಮ್ ಅವ್ರು ನಮ್ಗೆ ಪರಿಚಯ, ಮೊದಲಿನ ಪರಿಚಯ ಇದ್ದವರು. ಸೊ ಹಿಂಗಾಗಿ ಅಲ್ಲೇ ಬಂದಿದ್ದೆವು. ಅಲ್ಲಿ ಹೋಗಿ ಚೆಕ್ಔಟ್ ಮಾಡ್ಕೊಂಡು ಇದನ್ನು ಅವ್ರದ್ದು ಹೋಟೆಲ್ ಅದು ಚೆಕ್ಔಟ್ ಮಾಡ್ಕೊಂಡು ಹೋಗ್ಬಿಡಮ್ಮ ಇಲ್ಲಿ. ಇದು ಲಾ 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 ಲಾ.
गुलबर्गा से आप?
हाँ ಕಲಬುರ್ಗಿ.
गुलबर्गा का तो जेस्कॉम है ना,
हाँ जसकम.
वो प्रोजेक्ट मैंने बनाया था, तो मैं गुलबर्गा रहा हूँ।
क्या बने था?
सरकारी है ना जेस्कॉम,
हाँ जसकम, हाँ क्या बना था तुम्हारा?
मोबाइल ऐप बनाई थी उसकी सरकारी की ना, जो बिजली पे करते हैं ना, बिजली का बिल।
हाँ बिल पे, हाँ
तो मैं दो तीन महीने गुलबर्गा रहा हूँ।
हाँ हाँ वही काम करता मैं जसकम में से।
अच्छा जेस्कॉम में ही आप?
हाँ
सीमा मैडम को जानते हो? सीमा मैडम और इनको आशा मैडम और एक ये शंकर सर।
हाँ हाँ sir madam right. Shankar sir, Shankar Adki.
हाँ शंकर अटकी, शंकर अटकी के अंडर ही था प्रोजेक्ट ये।
हाँ ऐसा क्या? Right right right. So ಒಂದು ಏನೋ ಒಂದು ಆ್ಯಪ್ ಮೂರು ತಿಂಗಳು ಕೆಲಸ ಮಾಡಿ ಅಂತ ನಮ್ಮಲ್ಲಿ ಮೊಬೈಲ್ದು ಆ್ಯಪ್ದು ಬಿಲ್ ಪೇ ಮಾಡೋದನು ಜಸ್ಕಮ್ದಾಗ. ಸೊ ನೋಡ್ರಿ ಈಗ ಸೀದಾ ಓಕೆ, ಈಗ ಚೆಕ್ಔಟ್ ಮಾಡಿದೆ ರೂಮ. ठीक है ಸರ್, ಚಲ್ತು ಫಿರ್ ಅವ್ರ ಟೈಮ್ ಆತ ನೆಕ್ಸ್ಟ್ ಟೈಮ್. ಸೊ ಹೋಟೆಲ್ ಶುಗುನ್ ಅಂತೇಳಿ ನೀವು ಇಲ್ಲಿ ಮಾಲ್ರೋಡಿಗೆ ಬಂದು ಹೇಳಿದ್ರೆ ಅಂದ್ರೆ ಕಲ ಇಲ್ಲಿ ಯಾರು ಹೇಳ್ತಾರೆ ಒಳ್ಳೆ ಒಳ್ಳೆ ಚಲೋ ಹೋಟೆಲ್ ಅದು ಹೋಟೆಲ್ ಶುಗುನ್. ನಂಬರ್ ಮ್ಯಾಗ ನೋಡಲ್ಲ, seven six seven eight one seven six seven three eight. ಸೀದಾ ಈ ಚಂಡೀಗಢ ಹೋಗ್ಬೇಕು ಇಲ್ಲಿದು. ಚಂಡೀಗಢಲೆ ನಮ್ದು ಸೀದಾ ಹರಿದ್ವಾರ್. ಆಪಲ್ ಗಿಡ ಇಲ್ಲಿ ಪೂರಾ ಮನೆ ಮನೆ ಒಂದು ಆಪಲ್ ಗಿಡ ಇರ್ತಾವ ಇಲ್ಲಿ. ಈಗ ಇದನ್ನೇ ಆಪಲ್ ಗಿಡ ಪೂರಾ ಹಿಂದೆ ಮನೆಯಿಂದ ತೋಟನೇ ಮಾಡ್ಬಿಟ್ರೆ ಆಪಲ್ದು ಎಲ್ಲರೂ ಇಲ್ಲಿ. ತಣ್ಣಗೆ ಬಿತ್ತಲ್ಲ ಅದು ವಾತಾವರಣ. ಯಾಕೆ ಇವತ್ತ ತಣ್ಣಗಂದ್ರೆ ಅಂಜಿಕೆ ಬರ್ತವಪ್ಪ ನಮಗೆ. ಕುಲ್ಲು ಅಂತೇಳಿ, ಕುಲ್ಲು ಮನಾಲಿ ಅಂತಾರಲ್ಲ, ಇದು ಕುಲ್ಲು ಅದು ಮನಾಲಿ. ಮನಿ ನೋಡ್ರಿ ಹ್ಯಾಂಗ್ ಕಟ್ರ ಒಂದು ಮ್ಯಾಚ್ ಸಿಡಿ ಕಡ್ದಂಗೆ step by step by step by. ಈಗ ನಾವು ಚಂಡೀಗಢ ಹೋಗ್ಬೇಕು. ಚಂಡೀಗಢ ಇನ್ನೂ ಎಷ್ಟು ಕಿಲೋಮೀಟ್ರಪ್ಪ? ಎರಡು ನೂರ ಅರವತ್ತೆರಡು.
ಸೊ ಇಲ್ಲೊಂದು ಟನಲ್, ಎಷ್ಟಪ್ಪ ಟನಲ್, ಟನಲ್ ಬಕ್ಕಳದಂಗೆ ಕಾಣ್ತಾವೆ ಇಲ್ಲಿ. ಭಾರಿ ಮಾಡ್ರದಲ್ಲ, ಫುಲ್ ಬೆಳಕ ಗಿಳಕ ಅಗ್ದಿ. ನೋಡ್ರಿ ಮುಗೀತು ನೋಡ್ರಿ ಟನಲ್. ಅಂತ ಟನಲ್ ಭಾಳ ಅವ. ಚಂಡೀಗಢ ನೂರ ಇಪ್ಪತ್ತು ಕಿಲೋಮೀಟ್ರ್, ಬೀಳಿ ಈಗ ನೂರ ಇಪ್ಪತ್ತು ಕಿಲೋಮೀಟ್ರ್ ಏನು ಫೋರ್ ಲೈನ್ ಇದೆ. ಸ್ವಲ್ಪ ಫಾಸ್ಟ್ ಹೋಗಮ್ಮ. ಚಂಡೀಗಢ ಸಿಟಿ ಫಸ್ಟ್ ಟೈಮ್ ನಾವು ಈ ಕಡೆ ಬರೋದು. ಸಿಟಿದಾಗ ತೊಂಬಂತ ಏನಿದು ಪೂರಾ ಗಾಳಿ ಮಾತ್ರ ಏನಾದ್ರೂ ಕಮ್ಮಿ ಆಗಲಾಗ್ಯದ. ಮತ್ತು ಹಂಗೆ ಮಿಂಚಲು ಕತ್ತದ, ಅದರ ಬೇರೆ ಮಳಿ ಬರೋ ಪೊಸಿಷನ್ ಅದ ಪೂರಾ. ನೋಡಮ್ ನಾವು ಯಮುನಾ ನಗರದಾಗ ರೂಮ್ ಮಾಡ್ರೆ ಮಾಡ್ತೇವೆ. ಯಮುನಾ ನಗರದಾಗ ಹರಿದ್ವಾರ ಹೋಗ್ಬೇಕಂದ್ರೆ ಇನ್ನ one forty five kilometre, Yamuna Nagar ಮೂವತ್ತೆರಡು. ನೋಡಮ್ ಇನ್ನ ನೂರ ಹತ್ತು ಕಿಲೋಮೀಟ್ರ್ ಉಳಿತು ಅಲ್ಲಿಂದ. ಸಿಚುವೇಶನ್ ನೋಡ್ಕೊಂಡು ಮುಂದಿನ ಡಿಸಿಷನ್ ಮಾಡಬೇಕು, ಮತ್ತೆ ಮಾಡ್ತೀರಿ ಈಗ. ಸೊ ಇಲ್ಲೊಂದು ಹೋಟೆಲ್ ಬಂದಿದ್ದೇವೆ, ಯಾವುದಪ್ಪ ಅಂದ್ರೆ ಎ ಸಿ ಹಾಲ್ ಅವೈಲೇಬಲ್. ಯಾವ್ದು ಹೋಟೆಲ್? ಬೇಬಿ the dhaba, baby the dhaba ಯಾವುದೋ ಅಂತ. ಇಲ್ಲಿ ಊಟ ಮಾಡಕ್ ಬಂದಿದ್ದೆ, ಬರ್ರಿ ಊಟ ಮಾಡಿ ಮುಂದಿನ ಪ್ರಯಾಣ ಚಾಲು ಮಾಡಮೆ. ನೋಡ್ರಿ ಅಂತೊಂದು ಮಳಿ ಬರ್ತಾ ಅನ್ಕೊಂಡೆ, ಮಳಿ ಅಂತೂ ಬರಲಿಲ್ಲ, ನಡೀತ ನೋಡ್ರಿ. ಪಾಪ ಅವ್ರ ಮಗನಿಗೆ ವಿಡಿಯೋ ಕಾಲ್ ಮಾಡ್ತಾ ತೋರಿಸ್ತಾನ.
उधर भी कर।
ಹಾ ಹೀರೋ, ಬಾಯ್ ಬಾಯ್ ಬಾಯ್. ನೂರು ನೂರು ಕಿಲೋಮೀಟ್ರ್ ಅದ, ಹೋದ್ರ ಹೊಡಿಬೋದು. ನಿದ್ದೆ ಬಂದ್ರೆ ನಾನು ನಿನ್ನ ನಂಗೆ ಆಗಲ್ಲ ಕಂಟ್ರೋಲ. ನಿದ್ದೆ ಬಂದ್ರೆ ನಿಂದ್ರಿಸ್ತೀನಿ ನಾ ಇಟ್ಟು ಮಾಡಕರ ನೋಡ್ರಿ. ನೈಟ್ ನಡ್ಸಕ್ಕೆ ಎಷ್ಟು ಮಜಾ ಬರ್ತದಲ್ಲ ಗಾಡಿ ನಡ್ಸೋದು, ಅಷ್ಟೇ ಡೇಂಜರ್ನು ಅಷ್ಟೇ ಇರ್ತದ. ಬಟ್ ಕೆಲವೊಂದು ಟೈಮ್ದಾಗ ಹೆಂಗಾಗ್ತದ ಅಂದ್ರೆ ಈ ಗಾಳಿ ಮಿಂಚೋದು, ಮಳಿ ಬರೋದು ಇವೆಲ್ಲ ಬಂದಾಗಂತ ಮನ್ಷ್ಯಾಗ ಭಯ ಅನ್ಸ್ತದ ಸ್ವಲ್ಪ. ಆ ಫುಲ್ ಹ್ಯಾಂಗ್ ಬಿಟ್ಟಿತ್ತು ಗಾಳಿ ಪೂನಾದ ಚಂಡೀಗಢದಾಗ. ಆ ಗಾಳಿ ನೋಡಿದ್ರ ನಾವ್ ಎಲ್ಲಿ ಹೋಗೇಬಾರ್ದು, ಅಲ್ಲೇ ಇಳಿಬೇಕು. ಆ ನಮ್ಮ ಫುಲ್ ಇಲ್ಲಿ ಹ್ಯಾಂಗಂದ್ರೆ ಚ ಇಲ್ಲಿ ಬಿರುಗಾಳಿನೇ ಹಂಗೆ ಬೀಸ್ತದ ಇಲ್ಲಿ ಯಾವಾಗಲೂ. ಅದು ಎಲ್ಲಿಂದ ತನ ಅಂದ್ರೆ ನೂರು ಕಿಲೋಮೀಟರ್ ತನಕ ಗಾಳಿ ಇದು, ನೂರು ಕಿಲೋಮೀಟರ್ ತನಕ ಒಟ್ಟ ಹೋಗೋದೇ ಬೇಡ ಗಾಳಿ, ಗಾಳಿ ಧೂಳ ಗಾಳಿ ಧೂಳ ಹಂಗೆ ಮ್ಯಾಗ ಮಿಂಚೋದು. ಅದಕ್ಕೆ ನೋಡಿ ನಾವು ಅಂಜೆ ಮಾಡಿದೆವು, ಬೇಡ ಎಲ್ರು ರೂಮ್ ಮಾಡಿ ಮಲ್ಕೊಂಬಂದು ಅನ್ಕೊಂಡೆವು. ನಡಿಯತ್ತೆ ರೂಮ್ ಹುಡ್ಕಾಡ್ದೆ, ರೂಮ್ ಸಿಗಲ್ಲ ಬಿಟ್ಟು ಊಟ ಮಾಡೋ ಮತ್ತೆ ಊಟ ಮಾಡ್ದೆವು. ಊಟ ಮಾಡೋದಕ್ಕೆ ಎಲ್ಲ ಬೆಳಗಾಯ್ತು, ಎಲ್ಲ ಬಯಲಾಯ್ತು. ಅಂದ್ರೂ ಗಾಳಿ ನಿಂತು ಸ್ವಲ್ಪ ಮಿಂಚೋದ್ನು ಕಮ್ಮಿ ಆಯ್ತು, ಮಳೆ ನಿಂತು. ಮತ್ತೆ ಯಾಕೆ ನಾವು ನೂರು ಕಿಲೋಮೀಟರ್ ಹೊಡೆದೇ ಬಿಡ ಮತ್ತೆ ನಡ್ದೀನಿ. ಈಗ ನೋಡಮ್ ಏನಾಗ್ತದ ಏನು ಸುದ್ದಿ ಗೊತ್ತಿಲ್ಲ. ನನ್ನ ನಿದ್ದೆ ಬಂದ್ರೆ ನಾ ಮಾತ್ರ ಯಾವತ್ತು ಎಲ್ಲಿ ಬೇಕಲ್ಲಿ ನಿಂದ್ರವ. ನಿದ್ದೆ ಮಾತ್ರ ಒಟ್ಟ ಕಾಂಪ್ರಮೈಸ್ ನಿದ್ದಿದಾಗ ನಿದ್ದೆ ಬರ್ತದ, ಸೀದಾ ಪೆಟ್ರೋಲ್ ಬಂಕ್ ಹುಡುಕಾಡೋದು ಮಲ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಮೋಸ್ಟ್ ನನಗೆ ಮೊದಲು ನಿದ್ದೆ ನಿದ್ದೆ ಆಗಲಿ ಅಂದ್ರೆ ಭಾಳ ಡೇಂಜರ್. ಸ್ವಲ್ಪ ಮಿಸ್ ಆದ್ರೂ ನಮ್ಮ ಜೀವ ನಮ್ಮ ಕೈಯಾಗ ಇರ್ಲಾರ್ದಂಗೆ ಆಗ್ತದ. ಬರ್ರಿ ರಾತ್ರಿ ಎಲ್ಲಿ ತನ ಹೋಗ್ತೇವೆ ಏನು ಸುದ್ದಿ ಎಲ್ಲ ಹೇಳ್ತೀನಂತ ನಡ್ರಿ. ನಾವು ನೀವು ಕೊಂಡು ಮಾತಾಡ್ಕೋತ ಆರಾಮ್ ಹರಿದ್ವಾರ ತನಕ ಹೋಗೋಣ ನೋಡ್ರಿ.
ಹೋಟೆಲ್ ಸುದರ್ಶನ್ ಅಂತೇಳಿ ನಾವು ಹಿಡಿದಿ ರೂಮ್ ಇದೆ ಹೋಟೆಲ. ನಡು ಎಲ್ಲಿ ಎಷ್ಟು? ಹಾಂ, ಸೆಕೆಂಡ್ ಫ್ಲೋರ ಏಮೋ? ಹಾಂ, ಕೊಡು ಒಂದೇ ಸಾಕಲ್ಲ, ಸಾಲ ತಂದು ಏಕ್ ನೈ ಬಸುತ್ತ ಅಡಿ ಪೂಪ.
और मोबाइल।
ನಾವು ಹಿಡಿದಿ ರೂಮ್ ಇದೆ. ನಾವು ಇದು ಫಸ್ಟ್ ಕ್ಲಾಸ್ ರೂಮ್ ನೋಡ್ರಿ. ಬಟ್ ನಾಲ್ಕು ಮಂದಿಗೆ, ಯಾಕಂದ್ರೆ ಈಗ ನಾವು ಮೂವರು, ಇನ್ನೂ ಇಬ್ಬರು, ಇನ್ನೂ ಒಬ್ಬರೆಲ್ಲ ನಾಳೆಗೆ ಬರ್ತಾವ್ರು. ಅದಕ್ಕೆ ಈ ರೂಮ್ ಹಿಡಿದೆವು. ಫಸ್ಟ್ ಕ್ಲಾಸ್ ಎ ಸಿ. ಈ ದಿನ ತಣ್ಣಗೆ ಅಂತ ತಣ್ಣಗೆ ಅಂತ ಥಂಡಿ ಬಿಡ್ದು ಅಂತಿದ್ದೆವು. ಇವತ್ತು ಎ ಸಿ ಬೇಕೇ ರೂಮ್, ಯಾಕಂದ್ರೆ ಹರಿದ್ವಾರ ಹೆವಿ, ಹರಿದ್ವಾರ ಬಿಸಿಲ, ರಿಷಿಕೇಶ ಫುಲ್ ದಗಸ ಜಾಸ್ತಿ ಅಂತ ಹೇಳ್ಬಾರ್ದು ಎ ಸಿ ರೂಮ್ ಹಿಡಿದೆವು. ಸೊ ಈಗ ಟೋಟಲ್ ಇವತ್ತು ಒಂದು ಮಧ್ಯಾಹ್ನ ಒಂದೂವರೆ ಚಾಲೂ ಮಾಡಿ ಐದುನೂರು ಕಿಲೋಮೀಟ್ರ್ ಬಂದಿದ್ದೆವು ಬಾಯಣ ಮನ್ಸಾಗ ಇವತ್ತು. ಸೊ ಈಗ ರೆಸ್ಟ್ ಮಾಡಿ ಮುಂಜಾನೆ ಮಾತು ಸಿಗ್ತಿಂತ ಅಲ್ಲಿ ತನಕ ಬಾಯ್ ಎಲ್ರಿಗೂ, ಗುಡ್ ನೈಟ್, ಸ್ವೀಟ್ ಡ್ರೀಮ್ಸ್.